ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ನಮ್ಮ stock market ಭಾಳ ಬೀಳತೈತಿ. ಈ ಬೀಳೋ ಸ್ಟಾಕ್ ಮಾರ್ಕೆಟ್ನ್ಯಾಗ ಯಾವ ಸೆಕ್ಟರ್ನಾಗ ಹೂಡಿಕೆ ಮಾಡ್ರೆ ಫ್ಯೂಚರ್ನಾಗ ನಮ್ಮ ರೊಕ್ಕ ಆಗ್ತಾವಂತ ಇವತ್ತಿನ ಈ ವಿಡಿಯೋನ್ಯಾಗ ಅದ್ರ ಬಗ್ಗೆನ ತಿಳ್ಕೊಳ್ಳೋಣ. ಅನಾನ ವೀಕ್ಷಕರೇ, ಈ ವಿಡಿಯೋನ ಒಟ್ಟ ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ರಿ ವೀಕ್ಷಕರೇ, ನಾವು ಫಸ್ಟ್ ಏನು ತಿಳ್ಕೊಳ್ಳೋಣ ಅಂತಂದ್ರ ಸೆಕ್ಟರ್ ಸೈಕಲ್ ಅಂದ್ರೆ ಏನಂತ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, stock market sector cycle ಅಂದ್ರೆ ಏನಂತಂದ್ರ ನೀವು ನೋಡಿರ್ಬೋದ 10 ವರ್ಷದಿಂದ IT ಸೆಕ್ಟರ್ದು ಸ್ಟಾಕ್ಗಳ ಭಾಳ ಇರತ್ತಿದ್ದು. ಮತ್ತು ಈಗ ಸದ್ಯನ ನೀವು ನೋಡಿರ್ಬೋದು ವೀಕ್ಷಕರೇ, 5 ವರ್ಷನಾಗ ರಿನ್ಯೂವಬಲ್ ಎನರ್ಜಿ ಮತ್ತು ಬ್ಯಾಟ್ರಿ ರಿಲೇಟೆಡ್ ಮತ್ತು ಆಟೋಮೊಬೈಲ್ನಾಗ ಯಾವ್ಯಾವ EV ಸೆಕ್ಟರ್ನಾಗ ಕೆಲಸ ಮಾಡ್ತಾವಲ್ಲ ರೀ, ಅವು ಸ್ಟಾಕ್ಗಳ ಭಾಳ ಇರತ್ತಿದ್ದು. ಅನಾನ ವೀಕ್ಷಕರೇ, ಯಾವಾಗನು ಯಾವುದೋ ಒಂದು ಸೆಕ್ಟರ್ ಫುಲ್ ಪರ್ಮನೆಂಟೇ ಇರಂಗಿಲ್ಲ. ಒಂದು 5 ವರ್ಷ ನಡಿತೈತಿ, ಮತ್ತು ಥಂಡ್ ಇರ್ತೈತಿ, ಮತ್ತು 5 ವರ್ಷ ನಡಿತೈತಿ. ಅದ ಕಾರಣ ವೀಕ್ಷಕರೇ, ಸೈಕಲ್ ಅಂತಂದ್ರೆ ಏನಂತ ತಿಳ್ಕೊರಿ, ಈಸಿನ ಹೇಳ್ತೇನೆ. ಮೊದಲು ಯಾವ ಸೆಕ್ಟರ್ ಏರಿರ್ತಾವ ಅವ ಈಗ ಇರಂಗಿಲ್ಲ, ಮತ್ತು ಮೊದಲು ಯಾವ ಏರಿರಂಗಿಲ್ಲ ಅವ ಈಗ ಇರ್ತಾವ. ಇದ ವೀಕ್ಷಕರ ಮೇನ ಸೆಕ್ಟರ್ ಸೈಕಲ್ ಅಂತಂದ್ರ. ವೀಕ್ಷಕರೇ, ಇದ ಮುಖಾಂತರ ನಾವೊಂದ 2 ಸೆಕ್ಟರ್ಗಳು ತೆಗ್ದೇನಿ, ಅವ್ರ ಬಗ್ಗೆ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ಈಗ ಸದ್ಯ ಸ್ಟಾಕ್ ಮಾರ್ಕೆಟ್ದ ಪರಿಸ್ಥಿತಿ ಭಾಳ ಕೆಟ್ಟೈತಿ. ಯಾಕಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವ್ರದ ಟೆರಿಫ್ದ ಅಂಜಿಕೆದಿಂದ ಮತ್ತು FIs ಭಾಳ ಸೆಲ್ಲಿಂಗ್ ಮಾಡಿ ಹೋಗತ್ತಾರ. ಇವು ಎರಡು ಕಾರಣದಿಂದ ನಮ್ಮ ಸ್ಟಾಕ್ ಮಾರ್ಕೆಟ್ನ್ಯಾಗ ಭಾಳ ಪ್ಯಾನಿಕ್ ಐತಿ, ಭಾಳ ಸ್ಟಾಕ್ಗಳ ಬೀಳತ್ತವ. ಬಟ್ ಇವು ಎರಡು ಸೆಕ್ಟರ್ಗಳ್ಗ ಇವು ಎರಡರಿಂದನೂ ಹೆಚ್ಚು ವೀಕ್ಷಕರೇ ಏನು ಫರ್ಕ ಬೀಳಂಗಿಲ್ಲ. ಅನಾನ ವೀಕ್ಷಕರೇ, ಇವು ಎರಡು ಸೆಕ್ಟರ್ ಭಾಳ ಎವರ್ ಗ್ರೀನ್ ಸೆಕ್ಟರ್ ಇದಾವ ಮತ್ತು ಫ್ಯೂಚರ್ನಾಗ ಇವ ಸೆಕ್ಟರ್ ಭಾಳ ಇನ್ವೆಸ್ಟರ್ಸ್ಗೆ ರಿಟರ್ನ್ ಕೊಡ್ಬೋದು ಅಂತಾನು ಅನಿಸ್ತೈತಿ. ಬರ್ರಿ, ಯಾವ ಎರಡು ಸೆಕ್ಟರ್ ಯಾವ್ಯಾವ ಅಂತ ತಿಳ್ಕೊಳ್ಳೋಣ. ವೀಕ್ಷಕರೇ, ಒಂದನೇ ಸೆಕ್ಟರ್ ಯಾವ್ದು ಅಂತಂದ್ರೆ ಬ್ಯಾಂಕಿಂಗ್ ಸೆಕ್ಟರ್. ಬ್ಯಾಂಕಿಂಗ್ ಸೆಕ್ಟರ್ದು ಸ್ಟಾಕ್ಗಳು ನೀವು ನೋಡಿರ್ಬೋದು ವೀಕ್ಷಕರೇ, ಭಾಳ ವರ್ಷ ಆತ ಇನ್ವೆಸ್ಟರ್ಸ್ಗೆ ಏನು ರಿಟರ್ನ್ ಕೊಟ್ಟಿಲ್ಲ, ಭಾಳ ಏರಿಲ್ಲ. ಅನಾನ ವೀಕ್ಷಕರೇ, ಅವತ್ರ ಸೈಕಲ್ ಈಗ ಬಂದೈತಂತ ನನಗೆ ಅನ್ಸತೈತಿ. ಬ್ಯಾಂಕಿಂಗ್ ಸೆಕ್ಟರ್ದ ಸ್ಟಾಕ್ಗಳ್ನಾಗ ಏನು ಚಲೋ ಅನ್ಸತೈತೆ ಅಂತಂದ್ರೆ ವೀಕ್ಷಕರೇ, ವ್ಯಾಲ್ಯೂಯೇಷನ್ ಭಾಳ ಸ್ವಸ್ಥನ್ಯಾಗವ ಸಿಗತ್ತವ. ನೀವು ನೋಡಿರ್ಬೋದ, ಸ್ಟಾಕ್ ಮಾರ್ಕೆಟಿಗೆ ಬೀಳಾಕ ಡೊನಾಲ್ಡ್ ಟ್ರಂಪ್ ಅವ್ರದ್ದು ಟೆರಿಫ್, FIs ಇವು ಎರಡು ಕಾರಣ ಇದಾವ FIs selling. But valuation ಅನ್ನು ಭಾಳ ಹೆಚ್ಚಾಗೈತ್ರಿ ನಮ್ಮ ಸ್ಟಾಕ್ ಮಾರ್ಕೆಟ್ದ. ಅದ ಅಡ್ಜಸ್ಟ್ ಮಾಡಕ್ಕೆ ಕೆಳಗೆ ಬಂದಿತ್ತು ನಮ್ಮ stock market ಈಗ. ಬಟ್ ವೀಕ್ಷಕರೇ, ಬ್ಯಾಂಕ್ ನಿಫ್ಟಿ ಏನೈತ್ಲ ರೀ, ಬ್ಯಾಂಕಿಂಗ್ ಸೆಕ್ಟರ್ದ ಇಂಡೆಕ್ಸ್, ಅದ್ರದ್ದು ವ್ಯಾಲ್ಯೂಯೇಷನ್ ಮೊದ್ಲ ಕೆಳಗನ ಇತ್ತ. ಅದ ಕಾರಣ ಈ stock market ಏನು 6 ತಿಂಗಳು ಬಿತ್ತ, ಈ 6 ತಿಂಗಳನಾಗ ಇವಕ್ಕೆ ಹೆಚ್ಚ ಏನು ಫರ್ಕ್ ಬಿದ್ದಿಲ್ಲ. ನೋಡ್ಬೋದ, 6 ತಿಂಗಳನಾಗ ಬ್ಯಾಂಕ್ ನಿಫ್ಟಿ ಬರೇ 6.71% ಅಂತಂದ್ರೆ ಸುಮಾರು ಸುಮಾರು 7% ಅಷ್ಟನ ಬಿದ್ದೈತೆ 6 ತಿಂಗಳನ್ಯಾಗ. ಅನಾನ ಇವಕ್ಕೆ ಹೆಚ್ಚ ಪೆಟ್ಟನ್ನು ಬಿದ್ದಿಲ್ಲ ಈಗೇನು stock market ಬಿದ್ದಿದ್ರಿಂದ. ಯಾಕಂತಂದ್ರೆ ಇವ್ರದ ವ್ಯಾಲ್ಯೂಯೇಷನ್ ಮೊದ್ಲನ ಕಡಿಮೆ ಇತ್ತ. ವೀಕ್ಷಕರೇ, ನಾವು ಸಾಮಾನ್ಯವಾಗಿ ನೀವು ನೋಡ್ಬೋದು, ಪ್ರೈಸ್ ಟು ಬುಕ್ ವ್ಯಾಲ್ಯೂ ನೋಡ್ರ, median price to book value ನೋಡ್ರ 10 ವರ್ಷದ ಬ್ಯಾಂಕ್ ನಿಫ್ಟಿದ 2.8 ಐತಿ.
ಈಗ ಎಷ್ಟು ಟ್ರೇಡ್ ಆಗತೈತೆ ಅಂತಂದ್ರೆ 2.2ಗ ಟ್ರೇಡ್ ಆಗತೈತಿ. ಅಂತಂದ್ರೆ ವೀಕ್ಷಕರೇ, ವ್ಯಾಲ್ಯೂಯೇಷನ್ ಎಷ್ಟು ಸೊಸ್ತೈತೆ ಅಂತ ಇದ್ರಲ್ಲೇನು ಗೊತ್ತಾಗ್ತೈತಿ. 10 ವರ್ಷದ ನಾವು ಪಿಇನು ನೋಡ್ರ ಬ್ಯಾಂಕ್ ನಿಫ್ಟಿದ 10 ವರ್ಷದ ಮೀಡಿಯನ್ ಪಿ ಎಷ್ಟೈತೆ ಅಂತಂದ್ರೆ 23.6 ಐತಿ. ಈಗ ಸದ್ಯ 13.1ಕ್ಕೆ ಟ್ರೇಡ್ ಆಗತೈತಿ. ಅಂತಂದ್ರೆ ವೀಕ್ಷಕರೇ, 10 ವರ್ಷದ ಎವರೇಜ್ PE ಆಗಲಿ ಮತ್ತು ಪ್ರೈಸ್ ಟು ಬುಕ್ ವ್ಯಾಲ್ಯೂ ಆಗಲಿ ಎರಡೂ ನೋಡ್ರ ವೀಕ್ಷಕರೇ, ಅತ್ರದ 10 ವರ್ಷದ ಎವರೇಜ್ ಏನೈತಲ್ಲ ರೀ, ಅತ್ರದ ಕೆಳಗೆ ಟ್ರೇಡ್ ಆಗತೈತಿ. ಅಂತಂದ್ರೆ ಇದ್ರಲ್ಲೇ ಗೊತ್ತಾಗ್ತೈತಿ ವ್ಯಾಲ್ಯೂಯೇಷನ್ ಎಷ್ಟು ಸೊಸ್ತೈತಿ ಬ್ಯಾಂಕಿಂಗ್ ಸೆಕ್ಟರ್ದು ಎಲ್ಲ ಸ್ಟಾಕ್ಗಳ್ನ್ಯಾಗ ಅಂತ ಈ ಮುಖಾಂತರನ ನಮಗೆ ಗುರ್ತಾಗ್ತೈತಿ. ಅದ ಕಾರಣ ವೀಕ್ಷಕರೇ, ಬ್ಯಾಂಕಿಂಗ್ ಸೆಕ್ಟರ್ನಾಗ ವ್ಯಾಲ್ಯೂಯೇಷನ್ ಭಾಳ ಸೊಸ್ತೈತಿ. ಮತ್ತು ವೀಕ್ಷಕರೇ, ಈಗ ಕೆಳಗೆ ಹೋಗೋ ಚಾನ್ಸಸ್ ಭಾಳ ಕಡಿಮೆ ಐತಿ. ಆಲ್ರೆಡಿ ಕೆಳಗೆ ಬಂದವ, ಆಲ್ರೆಡಿ ಪ್ರೈಸ್ ಅಡ್ಜಸ್ಟ್ ಆಗಿಬಿಟ್ಟೈತಿ ಇದು ವ್ಯಾಲ್ಯೂಯೇಷನ್ಗೆ. ಅದ ಕಾರಣ ಡೌನ್ ಸೈಡ್ ಭಾಳ ಕಡಿಮೆ ಐತಿ, ಅಪ್ ಸೈಡ್ ಅನ್ಲಿಮಿಟೆಡ್ ಐತಿ. ಅಣ್ಣಾನ ಬ್ಯಾಂಕಿಂಗ್ ಸೆಕ್ಟರ್ದು ಸ್ಟಾಕ್ಗಳು ನನಗೆ ಭಾಳ ಚಲೋ ಅನ್ಸತ್ತಾವ ಈಗ. ಮತ್ತು ವೀಕ್ಷಕರೇ, ಎರಡನೇ ಸೆಕ್ಟರ್ ಯಾವ್ದು ಅಂತಂದ್ರೆ ಫೈನಾನ್ಷಿಯಲ್ ಸೆಕ್ಟರ್. ಫೈನಾನ್ಷಿಯಲ್ ಸೆಕ್ಟರು ಹಂಗೆ ವೀಕ್ಷಕರೇ ನೋಡಿರ್ಬೋದು ನೀವು, ಮೊದಲೇನೋ ಭಾಳ ಏನು ಏರಿಲ್ಲ. ಈಗ ವೀಕ್ಷಕರೇ ಅವ್ರದ್ದು ವ್ಯಾಲ್ಯೂಯೇಷನ್ ಭಾಳ ಕಡಿಮೆ ಬಂದೈತಿ. ಅವ್ರದ್ದು ನಾವು ಪ್ರೈಸ್ ಟು ಬುಕ್ ವ್ಯಾಲ್ಯೂ ನೋಡ್ರೆ 10 ವರ್ಷದ average price to book value ಎಷ್ಟೈತೆ ಅಂತಂದ್ರೆ 3.5 ಐತಿ. ಈಗ ಸದ್ಯ ಎಷ್ಟಕ್ಕೆ ಟ್ರೇಡ್ ಆಗತೈತೆ ಅಂತಂದ್ರೆ ವೀಕ್ಷಕರೇ 2.9ಗೆ ಟ್ರೇಡ್ ಆಗತೈತಿ. ಅಂತಂದ್ರೆ 10 ವರ್ಷದೇನು average price to book value ಐತಿ, ಅದ್ರ ಕೆಳಗೆ ಫೈನಾನ್ಸ್ ಸೆಕ್ಟರ್ದನು ವೀಕ್ಷಕರೇ ಪಿ ಕೆಳಗನ ಟ್ರೇಡ್ ಆಗತೈತಿ. ಇದ್ರಲ್ಲೇನು ಗೊತ್ತಾಗ್ತೈತಿ ವ್ಯಾಲ್ಯೂಯೇಷನ್ ಭಾಳ ಕಡಿಮೆ ಐತಿ. ಮತ್ತು ಇದ್ರ ಪಿ ರೇಷೋನು ನೋಡ್ರೆ ವೀಕ್ಷಕರೇ ನೋಡ್ಬೋದ, 10 ವರ್ಷದ ಮೀಡಿಯನ್ ಪಿ 22 ಐತಿ. ಈಗ ಸದ್ಯ ನೋಡ್ಬೋದು ನೀವು ನಿಫ್ಟಿ ಫೈನಾನ್ಸ್ದ ಪಿ 16.2 ಐತಿ. ಅಂತಂದ್ರೆ ಇದ್ರದನು ವ್ಯಾಲ್ಯೂಯೇಷನ್ ನೋಡ್ರೆ ವೀಕ್ಷಕರೇ ಭಾಳ ಕಡಿಮೆನಾಗ ನಮಗೆ ಸಿಗಾತೈತಂತ ಇವು ಎರಡು ಡೇಟಾಲೇನು ನಮಗೆ ಗುರ್ತಾಗ್ತೈತಿ. ವೀಕ್ಷಕರೇ ನೋಡ್ರಿ, ಈಗ FIs selling ಮಾಡತ್ತಾರ, ಅದೊಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್. ಬಟ್ ಯಾವಾಗ FIs buying start ಆಗ್ತೈತ್ಲ ರೀ, ಅವಾಗ ವೀಕ್ಷಕರೇ ಇವು ಎರಡು ಸೆಕ್ಟರನ್ನೇ ಏರಿ ಹೋಗ್ತಾವ. ಯಾಕಂತಂದ್ರೆ ಬ್ಯಾಂಕಿಂಗ್ನಾಗ ಮತ್ತು ಫೈನಾನ್ಸ್ನಾಗ FIಸ್ದ ವೇಟೇಜ್ ಭಾಳ ಇರ್ತೈತಿ. ಅವ್ರು ಬಾಯಿಂಗ್ ಮಾಡಕ್ಕೆ ಬಂದ್ರೆ ವೀಕ್ಷಕರೇ ಇವು ಎರಡು ಸೆಕ್ಟರನ್ನು ಮೊದಲು ರಿಕವರ್ ತೋರಿಸ್ತಾವಂತ ನನಗೆ ಪರ್ಸ್ನಲಿ ಅನ್ನಿಸ್ತೈತಿ. ಒಂದನೇ ರೀಸನ್ನ ಇವು ಅಂಡರ್ ವ್ಯಾಲ್ಯೂಡ್ ಇದಾವ, ಈ 5 ವರ್ಷನಾಗ ಭಾಳ ಏರಿಲ್ಲನು ಇವ. FIಸ್ದ ವೇಟೇಜ್ ಇವು ಎರಡು ಸೆಕ್ಟರ್ನಾಗ ಹೆಚ್ಚಿರ್ತೈತಿ. ಮತ್ತು FIs buying ಬಂದ ಬರ್ತೈತಿ ರೀ ನಮ್ಮ ದೇಶನಾಗ. ಯಾಕಂತಂದ್ರೆ ನಮ್ಮ ದೇಶ ಯಾವುದೂ ಸಣ್ಣ ದೇಶ ಇಲ್ಲ, ಎಲ್ಲಕ್ಕಿಂತ ಹೆಚ್ಚು ಪಾಪ್ಯುಲೇಷನ್ ಐತಿ ನಮ್ಮ ದೇಶನಾಗ. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, ಜಗತ್ತದ ಎಲ್ಲಕ್ಕಿಂತ ದೊಡ್ಡದ 5ನೇ ಎಕನಾಮಿ ನಮ್ಮ ದೇಶ ಐತಿ. ಅದ ಕಾರಣ FIಸ್ಗೆ ಜಗತ್ತಿನ ಎಲ್ಲ ಕಡೆ ಡೈವರ್ಸಿಫೈ ಮಾಡೋದಿರ್ತೈತಿ. ಎಲ್ಲ ಜಗತ್ತಿನಾಗ ಎಲ್ಲ ದೇಶಗಳ್ನಾಗ ಡೈವರ್ಸಿಫೈ ಮಾಡ್ಬೇಕಂತಂದ್ರೆ ಅವ್ರ ಇಂಡಿಯಾನಾಗನು ಮಾಡಾಕನ ಬೇಕ. ಈಗ ಸೆಲ್ ಮಾಡಿ ಹೋಗ್ಯಾರ, ಬಟ್ ಬಾಯಿಂಗ್ ಬರ್ತೈತಿ. ಬಾಯಿಂಗ್ ಬಂದ್ರೆ ಇವು ಎರಡು ಸೆಕ್ಟರ್ ಮೊದಲು ಏರಿ ಹೋಗ್ತಾವಂತ ನನಗೆ ಅನಿಸ್ತೈತಿ. ಅನಾನ ಫೈನಾನ್ಸ್ ಮತ್ತು ಬ್ಯಾಂಕಿಂಗ್ ಸೆಕ್ಟರ್ದು ಸ್ಟಾಕ್ಗಳ್ನಾಗ ಬುಲ್ಲಿಸಿದ್ದೇನೆ. ತೇತ್ರಿ ವೀಕ್ಷಕರೇ, ಇದೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಹೆಂಗೆ ಅನ್ಸಿತ್ತಂತ ಕಮೆಂಟ್ ಸೆಕ್ಷನ್ ಹೇಳ್ರಿ. ಈ ವಿಡಿಯೋ ಚಲೋ ಅನ್ಸೋಡು ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.